ಯಾರೆಲ್ಲ BDA site ತಗೊಂಡು, ಖಾತಾ ಮಾಡ್ಕೊಂಡು, ಟ್ಯಾಕ್ಸ್ ಕಟ್ಕೊಂಡು, ಮನೆ ಕಟ್ಕೊಂಡಿದ್ದೀರಲ್ಲ, ಅವರಿಗೆ ಈ ವಿಡಿಯೋ. BDA ತನ್ನ ಅಸ್ತಿತ್ವವನ್ನು ಕಳ್ಕೊಂಡಿದೆ. ಈ ಪರ್ಟಿಕ್ಯುಲರ್ ಲೊಕೇಶನ್ಗಳಲ್ಲಿರುವ ಪ್ರಾಪರ್ಟಿಗಳನ್ನೆಲ್ಲಾನು GBAಗೆ ಹ್ಯಾಂಡ್ ಓವರ್ ಮಾಡಿದೆ. ಈಗ ಈ BDA ನಿವೇಶನಗಳನ್ನ ಖರೀದಿ ಮಾಡಿದ್ರಲ್ಲ, ಅವರು ಏನೆಲ್ಲ ಅಪ್ಗ್ರೇಡ್ ಆಗಬೇಕು ಅನ್ನೋದನ್ನೇ ಇವತ್ತಿನ ಈ ವಿಡಿಯೋಲಿ ನಾನು ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರುವ ಡಾಕ್ಯುಮೆಂಟ್ ಅವೇರ್ನೆಸ್ಗಳನ್ನ ಒಂದೊಂದಾಗಿ ವಿಡಿಯೋ ಮಾಡಿ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ನೀವು ಅವೇರ್ನೆಸ್ ಬರ್ಸ್ಕೊಳ್ಳಿ. ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಗಳಲ್ಲಿ ತುಂಬಾ ಅವೇರ್ನೆಸ್ ತಗೊಬೇಕು. ಏನೆಲ್ಲ ಅಪ್ಗ್ರೇಡ್ ಆಗ್ತಾ ಇರುತ್ತೆ, ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನ ಒಂದೊಂದಾಗಿ ಈಗಿಂದಾನೇ ಸಾಲ್ವ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರಿ ಅಂದಾಗ ನಾಳೆ ದಿನ ಯಾವುದೇ ತರಹದ ಪ್ರಾಪರ್ಟಿ ರಿಲೇಟೆಡ್ಗಳಲ್ಲಿ ನಿಮ್ಗೆ ಸಮಸ್ಯೆ ಬರಲ್ಲ ಅಂತ ಎಚ್ಚರಿಕೆ ಕೊಡುವ ಒಂದೇ ಒಂದು ಉದ್ದೇಶದಿಂದ ಈ ತರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿನ ವಿಡಿಯೋ ಕೊನೆವರೆಗೂ ನೋಡಿ. ನಿಜವಾಗ್ಲೂ ನಿಮ್ಗೆ ಉಪಯುಕ್ತ ಅನ್ಸ್ತು ಅಂದಾಗ ಲೈಕ್, ಶೇರು ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. BDA ನಿರ್ಮಿಸಿರುವ ಬನಶಂಕರಿ ಎಲ್ಲಾ ಹಂತಗಳು, ಫಸ್ಟ್ ಸ್ಟೇಜ್ ಇಂದ ಸಿಕ್ಸ್ ಸ್ಟೇಜು, ಯಾವ್ಯಾವ ಸ್ಟೇಜ್ಗಳಿದೆಯೋ, ಎಕ್ಸ್ಟೆಂಡ್ ಆಗಿದೆಯಲ್ಲ ಬನಶಂಕರಿ ಎಕ್ಸ್ಟೆಂಡೆಡ್ ಆಗಿರೋ ಲೇಔಟ್ಗಳು ಎಲ್ಲಾನು, ಅಂಜನಾಪುರ, ಅಂಜನಾಪುರ ಟೌನ್ಶಿಪ್, ಅದಷ್ಟೇ ಅಲ್ಲ ರೀ, ವಿಶ್ವೇಶ್ವರಯ್ಯ ಲೇಔಟು, ಯಾವೆಲ್ಲ ಬ್ಲಾಕ್ ಇದೆಯೋ ಆ ಎಲ್ಲ ಬ್ಲಾಕ್ಗಳು ಸೈಟ್ಗಳ ಹಕ್ಕನ್ನ BDA GBAಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಸೊ ಯಾರೆಲ್ಲ BDA site, ನಂದು BDA ಖಾತಾ, BDAಗೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ರಲ್ಲ, ಅವ್ರಿಗೆ ಇವತ್ತಿನ ಈ ವಿಡಿಯೋ. ಇನ್ಮೇಲೆ ನೀವು BDAಗೆ ಟ್ಯಾಕ್ಸ್ ಆಗ್ಲಿ ಖಾತಾ ಬರಲ್ಲ. ಯಾಕಂದ್ರೆ ಆ ಲಿಮಿಟ್ಸ್ ಅಲ್ಲಿರುವ ಎಲ್ಲಾ ಪ್ರಾಪರ್ಟಿಗಳ ಹಕ್ಕನ್ನ GBAಗೆ BDA hand over ಮಾಡಾಗ್ತಾ ಇದೆ. ನೀವೇನಪ್ಪಾ ಮಾಡ್ಬೇಕು ಅಂದಾಗ, ತಿರ್ಗಾ ನೀವು GBA ಹತ್ರ ಬಂದು BDA ಖಾತಾ ಏನೇನಿದೆ ಅದನ್ನೆಲ್ಲ ಹ್ಯಾಂಡ್ ಓವರ್ ಮಾಡಿ GBA ಖಾತಾ ಮಾಡ್ಕೊಬೇಕು. ಅಂದ್ರೆ ಸಿಟಿ ಲಿಮಿಟ್ ಅಲ್ಲಿರುವ, ಎಕ್ಸಾಂಪಲ್ BBMP ಖಾತಾ ಈಗ GBA ಆಗಿದೆ, BBMP ಖಾತಾ ಮಾಡಿಸ್ಕೋಬೇಕು. ಇಷ್ಟ ದಿನ ನಿಮ್ದು BDA site ಅಂತ ಅನ್ಕೊಂಡಿದ್ರಲ್ಲ, ಇಲ್ಲಿಗೆ BDA site ಅನ್ನುವ ಕಾನ್ಸೆಪ್ಟು ಕ್ಲೋಸ್ ಆಗ್ತಾ ಇದೆ. ನೀವೆಲ್ಲ ಯಾರೆಲ್ಲ ಇದೀರಲ್ಲ, ಈಗ ಹೇಳಿದ್ನಲ್ಲ ಲೇಔಟ್ಗಳು, ಬ್ಲಾಕ್ಗಳು, ಅವ್ರ ಎಲ್ಲ ಪ್ರಾಪರ್ಟಿಗಳು GBA hand ಓವರ್ಗೆ ಬರ್ತಾ ಇದೆ. ನೀವು ರೆಡಿಯಾಗಿ GBA ಖಾತಾ ಮಾಡಿಸ್ಕೊಳ್ಳಿ. ಇದೇನು ಹೊಸದಾಗಿ ಏನು ಹ್ಯಾಂಡ್ ಓವರ್ ಮಾಡ್ತಾ ಇಲ್ಲ BDAದವರು, ಈ ಹಿಂದೆನೆ ಆಗಿದೆ. ಸದಾಶಿವನಗರ ಆಗ್ಲಿ, ಹೊಸಕೆರೆಹಳ್ಳಿ ಆಗ್ಲಿ, ಎಕ್ಸಾಂಪಲ್ ಹೇಳ್ತಾ ಇರೋದು.
ಶ್ರೀನಿವಾಸ್ ನಗರ ಆಗ್ಲಿ, ಶ್ರೀನಗರ ಆಗ್ಲಿ, ಅಲ್ಲೆಲ್ಲ ಲೇಔಟ್ ಮಾಡಿರಲ್ಲ, ಇದೇ ತರ ಕೆಲವು ವರ್ಷಗಳು, ನನಗೆ ಗೊತ್ತಿರಂಗೆ ಒಂದು 15ರಿಂದ, ಸಾರಿ, 20ರಿಂದ 25 ವರ್ಷವರೆಗೂ BDA ತನ್ನ ಅಸ್ತಿತ್ವದಲ್ಲಿ ಈ ಸೈಟ್ಗಳ ಹಕ್ಕುಗಳಾಗ್ಲಿ ಅಥವಾ ಖಾತೆಗಳಾಗ್ಲಿ, ಟ್ಯಾಕ್ಸ್ಗಳಾಗ್ಲಿ, ಲ್ಯಾಂಡ್ಗಳನ್ನಾಗ್ಲಿ ಅಪ್ರೂವಲ್ ಮಾಡ್ಕೊಡಕ್ಕೆ ಹ್ಯಾಂಡ್ ಓವರ್ ಅಲ್ಲಿ ಇಟ್ಕೊಂಡಿರುತ್ತೆ. ಆದ್ರೆ ಯಾವಾಗ ಅದನ್ನ ಕೈ ಬಿಟ್ಬಿಡುತ್ತೋ ಅದು ಹ್ಯಾಂಡ್ ಓವರ್ ಎಲ್ಲ ಬಂದು BBMP, ಈಗ GBA ಆಗಿದೆಯಲ್ಲ, ಅದು ಕೊಟ್ಬಿಡುತ್ತೆ. ಈಗ ನೀವು ಫರ್ದರ್ ಏನೇ ಅಪ್ಗ್ರೇಷನ್ ನೀವು ನಿಮ್ಮ ಸೈಟ್ಗಳಿಗೆ ಮಾಡ್ಕೊಬೇಕು ಅಂದಾಗ ನೀವು ಫಸ್ಟ್ GBA ಖಾತಾ ಮಾಡ್ಕೊಬೇಕು, ಆಮೇಲೆ GBA ಇಂದಾನೆ ಎಲ್ಲಾ ತರದ ಪರ್ಮಿಷನ್ಗಳನ್ನ ತಗೊಬೇಕು. ಇಲ್ಲಿಗೆ BDAಗೂ ನಿಮ್ಗೂ ಇದ್ದ ಸಂಬಂಧನ ಎಂಡ್ ಮಾಡ್ತಾ ಇದ್ದೀನಿ ಅಂತ BDAದವ್ರು ಹೇಳೋದು. ಅರ್ಥ ಆಯ್ತಾ? BDA GBAಗೆ ನಮ್ಮ ನಿವೇಶನಗಳು ಏನೇನ್ ಡೀಟೇಲ್ ಇದೆಯೋ ಅದ್ ಮಾತ್ರ ಹಸ್ತಾಂತರ ಮಾಡುತ್ತಾ ಅಂತ ಕೆಲವ್ರು ಅನ್ಕೊಬೋದು. ಅದಷ್ಟೇ ಅಲ್ಲ ರೀ, ರೋಡು, ಪಾರ್ಕು, BDA ಏನೆಲ್ಲ ಡೆವಲಪ್ ಮಾಡಿರುತ್ತಲ್ಲ ಅದನ್ನೆಲ್ಲಾನು GBAಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಈ ವಿಡಿಯೋ ಮಾಡಕ್ಕೆ ಒಂದು ಉದ್ದೇಶ ಏನಪ್ಪಾ ಅಂದಾಗ, ನಾಗರಿಕರಿಗೆ ನನ್ನ ತಿಳಿದ ಮಾಹಿತಿನ ಹಂಚ್ಕೊಬೇಕು ಅಂತಾನೆ ಈ ವಿಡಿಯೋ ಮಾಡಿರೋದು. ಯಾರೆಲ್ಲ ಹಂಚಿಕೆ ಪತ್ರದ ಮೂಲಕ ನಿವೇಶನ ತಗೊಂಡಿರ್ತೀರಲ್ಲ, ಅಂದ್ರೆ ಲೀಸ್ ಕಮ್ ಸೇಲ್ ಡೀಡ್ ಮಾಡ್ಕೊಂಡಿರ್ತೀರಲ್ಲ, ನಿಮ್ಗೆ ನಿಮ್ಮ ಸೈಟಿನ ಸರ್ವೆ ನಂಬರ್ನ ದಯವಿಟ್ಟು ಚೆಕ್ ಮಾಡಿ. ಆ ಸರ್ವೆ ರೆಕಾರ್ಡ್ ಅಲ್ಲಿ ಸರ್ವೆ ನಂಬರ್ ಅಲ್ಲಿ BDA ಅಂತ ಬರಬೇಕು. ಲ್ಯಾಂಡ್ ಓನರ್ ಹೆಸರು ಇತ್ತು ಅಂದಾಗ ದಯವಿಟ್ಟು BDAಗೆ ಇನ್ಫಾರ್ಮೇಶನ್ ತಿಳಿಸಿ, RTCಲಿ BDA ಹೆಸರು ಬರೋಂಗೆ ಮಾಡ್ಕೊಳ್ಳಿ. ಎಚ್ಚರಿಕೆ ಮಾಹಿತಿ ನೀಟಾಗಿ ಕ್ಲೀನ್ ಆಗಿ ತಿಳಿಸ್ತಾ ಇದ್ದೀನಿ. ಎಷ್ಟೋ ಜನದ ಸೈಟ್ಗಳಲ್ಲಿ ಇವತ್ಗೂನು ಸರ್ವೆ ನಂಬರ್ ಅಲ್ಲಿ BDA ಹೆಸರು ಬರ್ತಾ ಇಲ್ಲ. ಈಗ BDA ತನ್ನ ಹಕ್ಕನ್ನ GBAಗೆ ಕೊಡ್ತಾ ಇದೆ. ಅವೇರ್ನೆಸ್ ತಗೊಳ್ಳಿ. ತಿಳಿಸ್ಬೇಕು ಅನ್ಸ್ತು, ತಿಳಿಸಿದೀನಿ. ಮಿಕ್ಕಿದ್ದು ನಿಮ್ಗೆ ಬಿಟ್ಟಿದ್ದು.